ರೇಡಿಯೋ ಅನ್ನೋ ಹುಚ್ಚಿತ್ತು ನನಗೆ ಮುಂಚೆಯಿಂದನೂ. ಆದರೆ ರೇಡಿಯೋ ಅನ್ನೋದು ಚಿಕ್ಕ ವಯಸ್ಸಿಂದ ರೇಡಿಯೋ ಕೇಳಿಸ್ಕೊತಾ ಇದ್ದೆ. ಎಷ್ಟು ಹುಚ್ಚು ಅಂದರೆ ನಮ್ಮ ಮನೇಲಿ ರೇಡಿಯೋ ಸೆಟ್ ಇದೆ ಇನ್ನೂ ಹಳೇದು. ಅದು ರೇಡಿಯೋ ಕೇಳಿಸ್ಕೊಂಡು ಅದರಲ್ಲಿ ಕಾಂಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗೋವರೆಗೂ ಫೋನ್ ಮಾಡಿ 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 ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಹೋಗ್ಬಿಟ್ಟು ಪ್ರೈಸ್ ಈಸ್ಕೊಳ್ಳೋದು, ವೌಚರ್ ಈಸ್ಕೊಳ್ಳೋದು ಅಲ್ಲಿ ಹೋಗ್ಬಿಟ್ಟು. ಆ್ಯಂಡ್ ನನ್ನ ಫೇವ್ರೇಟ್ RJಸ್ನ ಮೀಟ್ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ, ಅವ್ರ ಜೊತೆ Photo ಎಲ್ಲ ಈಸ್ಕೊಳ್ಳೋದು, ಅದೆಲ್ಲ ತುಂಬ ಮಾಡ್ತಾಯಿದ್ದೆ ನಾನು ಚಿಕ್ಕ ವಯಸ್ಸಿಂದಾನು, ಸ್ಕೂಲ್ ಡೇಸಿಂದಾನು.
Yeah. <laughs>
ರೇಡಿಯೋನಲ್ಲಿ ಆನ್ ಏರಲ್ಲಿ ನಾನು ವಾಯ್ಸ್ ಹೋಗಬೇಕು, ಅದಕ್ಕೆ ನಾನು I will do anything. ಈ ನಂಬರಿಂದ ಈ ನಂಬರಿಂದ ಇನ್ನೊಂದು ನಂಬರಿಂದ ಎಲ್ಲ ಫೋನ್ ಮಾಡ್ತಾಯಿದ್ದೆ, ಜಸ್ಟ್ ಸೊ that ಅವ್ರು ನನ್ನ ಕಾಲ್ ಪಿಕ್ ಮಾಡಬೇಕು ಅಂತ. ಅಷ್ಟು ಹುಚ್ಚು ನನಗೆ ರೇಡಿಯೋ ಅಂದರೆ.
Yeah.
Time ಪಾಸಲ್ಲೂ ರೇಡಿಯೋ ಕೇಳಿಸ್ಕೊತಾ ಇದ್ದೆ ಹಿಂಗೆ ಇಯರ್ಫೋನ್ಸ್ ಹಾಕ್ಕೊಂಡು. ಆಮೇಲೆ ಇದೆಲ್ಲ ಆದಮೇಲೆ ತುಂಬ ಜನ ರೇಡಿಯೋನ ಟ್ರೈ ಮಾಡು ಅಂತ ಹೇಳಿದ್ರು.
Hmm.
ಬಟ್ ರೇಡಿಯೋ ಸ್ವಲ್ಪ ವೇಟ್ ಮಾಡಿಸಿದ್ರು, ಒಂದು ವರ್ಷ ವೇಟ್ ಮಾಡಿಸಿದ್ರು. ಅಷ್ಟರಲ್ಲಿ ಇನ್ನೊಂದು ರೇಡಿಯೋ ಸ್ಟೇಷನಲ್ಲಿ ಇಂಟರ್ನ್ ಆಗಿ ಹೋಗಿ ಸೇರ್ಕೊಂಡು ನಾನೊಂದು 6-7 ತಿಂಗಳು ಅನ್ಪೇಯ್ಡ್ ಇಂಟರ್ನ್ ಆಗಿ ಹೋಗಿ ಅಲ್ಲಿ ಹೋಗಿ ತುಂಬ ಕೆಲಸ ಮಾಡಿದೆ.
Hmm.
ಆದಷ್ಟು ರೇಡಿಯೋ ಬಗ್ಗೆ ಏನು ಎತ್ತ ಅಂತ ಎಲ್ಲ ಕಲ್ತ್ಕೊಂಡೆ.
Yes. Hmm.
ಅಲ್ಲಿವರೆಗೂ ನಮ್ಮ ಮನೆಯಲ್ಲಿ ಸಪೋರ್ಟೇ ಇಲ್ಲ, ಏ ಯಾಕಿದೆಲ್ಲ ಮಾಡ್ತೀಯ, ರೇಡಿಯೋ ಅನ್ನೋದು ಫುಲ್ ಟೈಮ್ ಜಾಬೇ ಅಲ್ಲ ಗೊತ್ತಾ ನಿಮಗೆ ಅಂತೆಲ್ಲ. ಇಲ್ಲ, actually full time job, but ಪಾಪ ಅವ್ರಿಗೂ ಗೊತ್ತಿಲ್ಲ. ಸೊ ಇಲ್ಲ ಇಲ್ಲ ನಿಜವಾಗ್ಲೂ ನಾನು ಇಲ್ಲ ಇದರಲ್ಲೇ ಮಾಡ್ತೀನಿ, I will do this. And ದುಡ್ಡು ಬರ್ತಾ ಇಲ್ಲ, ಸಂಬಳ ಬರ್ತಾ ಇಲ್ಲ, unpaid internship, why are you doing this, ಅಷ್ಟು ದೂರ ಹೋಗಬೇಕು ಇದಕ್ಕೋಸ್ಕರ, ಆ್ಯಂಡ್ ಏನೂ ಸಿಗ್ತಾ ಇಲ್ಲ, we are only spending for this, there is no point, ಹಾಗೆ ಹಿಂಗೆ ಸಿಕ್ಕ.
Hmm.
I just told ನಾನು MBA ಮಾಡಿಲ್ಲ, ಮಾಸ್ಟರ್ಸ್ ಮಾಡಿಲ್ಲ, BCom ಮಾತ್ರ ಮಾಡಿರೋದು. Just assume this is my masters, my internship is my masters to get into this ಅಂತ ಅಸ್ಯೂಮ್ ಮಾಡಿ.
Hmm. Yeah.
So ಅದಾದಮೇಲೆ ಆದಷ್ಟು ಇಂಟರ್ನ್ಶಿಪ್ ಎಲ್ಲ ಮಾಡಾದಮೇಲೆ ಮಿರ್ಚಿನಲ್ಲಿ ಒಂದು ಅವಕಾಶ ಸಿಕ್ತು, ಸೇಯಿಂಗ್ ಇಲ್ಲಿ ಕಾಂಟೆಂಟ್ ಪ್ರೊಡ್ಯೂಸರ್ ಕೆಲಸ ಓಪನಿಂಗ್ ಇದೆ, ಬಂದು ಮಾಡ್ತೀರಾ.
Hmm.
ಕಾಂಟೆಂಟ್ ಪ್ರೊಡ್ಯೂಸರ್ ಅಂದರೆ ರೇಡಿಯೋ RJs ಏನು ಮಾತಾಡ್ತಾರೋ ಅದು ಬರೆಯುವಂತಹ ಕೆಲಸ, ಶೋ ಸ್ಕೆಡ್ಯೂಲ್ ಮಾಡುವಂತಹ ಕೆಲಸ.
Hmm.
ನಾನು ತುಂಬ ಖುಷಿಯಾಗಿ ಹೋಗಿ ಜಾಯ್ನ್ ಆದೆ.
Wow.
Join ಆಗಿ ಒಂದು 2 ವರ್ಷ ಕಾಂಟೆಂಟ್ ಪ್ರೊಡ್ಯೂಸರಾಗಿ ಕೆಲಸ ಮಾಡಿದೆ. ಅದಾದಮೇಲೆ ಬಿಟ್ಟು ಬೇರೆ ಟೆಲಿವಿಷನ್ ಅಥವಾ ಬೇರೆ ಕಡೆ ಹೋಗೋಣ ಅನ್ನೋ ಟೈಮಲ್ಲಿ RJ ಹೆಂಗಿದು ಆಫರ್ ಮಾಡಿದ್ರು, ಸೇಯಿಂಗ್ ಓಪನಿಂಗ್ಸ್ ಇದೆ, do you want to try ಅಂತ. ಅಷ್ಟಲ್ಲಿ ಕಾಂಟೆಂಟ್ ಎಲ್ಲ ಮಾಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾನಲ್ಲಿ, ಅದೆಲ್ಲ ನೋಡಿದ್ರು, ಓಕೆ ಇವ್ನಿಗೊಂದು ಚಾನ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು do you want to try ಅಂತ ಹೇಳ್ಬಿಟ್ಟು ಅವಾಗ ಲಾಂಚ್ ಮಾಡಿದ್ದು as an RJ.
Hmm. Yeah.
Afternoon show RJ ಆಗಿದ್ದೆ. ಆಮೇಲೆ I got the evening show RJ. ಅದಾದ
Finally, voice on air ಹೋಯ್ತು.
ವಾಯ್ಸ್ ಆನ್ ಏರ್ ಹೋಯ್ತು.
<laughs> Yeah.
It was beautiful. ನಾನು First time ನಾನು ರೇಡಿಯೋನಲ್ಲಿ ಮಾತಾಡ್ತಾ ಇರಬೇಕಾದ್ರೂ ಬೆಂಗಳೂರು ಬಗ್ಗೆ ಮಾತಾಡಿದ್ದು. ಬೆಳಗ್ಗೆ ಬೆಳಗ್ಗೆ ಬೆಂಗಳೂರಲ್ಲಿ ಎದ್ದಾಗ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ. ಒಂದು 20 ವರ್ಷದ ಹಿಂದೆ ಬೆಂಗಳೂರಲ್ಲಿ ಎದ್ದಾಗ ಬೆಳಗ್ಗೆ ಬೆಳಗ್ಗೆ ಗುಬ್ಬಚ್ಚಿಗಳು ಹಾರುವಂತಹ ಸದ್ದು, ತವಾ ಮೇಲೆ ದೋಸೆ ಹಾಕ್ತಾ ಇರುವಂತಹ ಸದ್ದು, ಕಾಫಿನ ಅಂತ ಹೇಳ್ಕೊಳ್ಳುವಂತಹ ಸದ್ದು, ಆಮೇಲೆ ಬ್ಯೂಟಿಫುಲ್ ಬ್ಯೂಟಿಫುಲ್ ಸನ್ಲೈಟು, ಎಲೆಗಳು ಬೀಳುವಂತಹ ಒಂದು ಸದ್ದು, ಆ ಗಾಳಿ, ಆ ಫೀಲಿಂಗು, ಇದು ನನ್ನ ಬೆಂಗಳೂರು ಅಂತ ಹೇಳಿಬಿಟ್ಟು ನಾನು ಶುರು ಮಾಡಿದ್ದು first time.
Yeah.
It was beautiful.
Yes.
ಆವತ್ತಿಂದ ಇವತ್ತಿನ ದಿನದವರೆಗೂ I cherish it. But I had to quit the ಇದು ಜಾಬ್ ಜಸ್ಟ್ ಬಿಫೋರ್ ಕಮಿಂಗ್.
Hmm. Hmm.
ಮಿರ್ಚಿಯನ್ನು ಬಿಟ್ಟು ಬರಬೇಕಿತ್ತು, because ಕಾಂಟ್ರಾಕ್ಟಲ್ಲಿ, I mean contract ಅವ್ರಿಗೆ ಓಕೆ ಆಗಿರಲಿಲ್ಲ.
Hmm.
ಸೊ ಅದಕ್ಕೆ ಸದ್ಯಕ್ಕೆ ಎಕ್ಸಿಟ್ ತಗೋ ಅಂತ ಹೇಳಿದ್ರು.